ಓಯ್, ಏನ್ ಹಿಂಗೆ ಒಂದ್ ಬಟ್ಟಲ್ಲಿ ಇಬ್ರು? ಏನ್ ಶ್ರೇಯಾ?
ಎಲ್ಲಿಗೆ ಬಂದಿದ್ಯಾ ಶ್ರೇಯಾ?
ಹಾ?
ಚಾಕ್ನ.
ಏನೇನು?
ಚಾಕ್ನ ಅಂದ್ರೆ ಗೊತ್ತಿಲ್ಲ.
ಅಲ್ಲಿ ಆಗ್ತಾ ಇದೆ. ಶ್ರೇಯಾ, ಚಾಕ್ನ ಯಾರಿಗಿಷ್ಟ? ಯಾರಿಗಿಷ್ಟ ಶ್ರೇಯಾ?
ದರ್ಶನ್ sir ಇಷ್ಟ.
ಆಮೇಲೆ ಶ್ರೀಯಂಗ್ ಇಷ್ಟ ಇಲ್ವಾ?
ನನಗಿಷ್ಟ, ನಮಗೂ ಇಷ್ಟ, ಡ್ಯಾಡಿಗೂ ಇಷ್ಟ, ಮ್ಯಾಮಗೂ ಇಷ್ಟ.
ಆಕ್ಚುಲಿ ಶಿವಮೊಗ್ಗ ನೈಟ್ ಔಟ್ ಬಂದಿದ್ದೀವಿ, ನೈಟ್ ಔಟ್ ಅಲ್ಲೇ.
ಅಡ್ಜಸ್ಟ್ಮೆಂಟ್ ಇರುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, the best ಚಾಕ್ನ ಸೆಂಟರ್ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಇಲ್ಲಿ ಸಿಗುತ್ತೆ. ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ನಾವಿಲ್ಲಿ ಫ್ಯಾನ್ ಆಗಿದ್ದೀವಿ. ಹಾಗಾಗಿ ಇದು ಎಲ್ಲಿದೆ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ವಿಶಾಲ್ ಮಾರ್ಟ್ ಇದೆ ಅಲ್ವಾ, ವಿಶಾಲ್ ಮಾರ್ಟ್ ಫುಡ್ ಕೋರ್ಟ್ ಆಪೋಸಿಟ್ ಮೇಲೆ ಬರುತ್ತೆ.
ಫುಡ್ ಕೋರ್ಟ್ ಅಲ್ಲೇ.
ಫುಡ್ ಕೋರ್ಟ್ ಮೇಲೆ.
ಮಲೆನಾಡು ಮಟನ್ ಚಾಕ್ನ.
ಮಲೆನಾಡು ಮಟನ್ ಚಾಕ್ನ ತುಂಬ ಸೂಪರ್ ಆಗಿರುತ್ತೆ. ಶ್ರೀಂಗ್ ಅಂತೂ ತುಂಬ ಫೇವ್ರೇಟ್. ಚಳಿ ಗಿಳಿ ಏನಾದರೂ ಇತ್ತು ಅಂದರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಆ ಖಾರ. ತುಂಬ ಅಂದರೆ ತುಂಬ ನೀಟಾಗಿರುತ್ತೆ. ಇವಳು ವೇಟ್ ಮಾಡ್ತೀಯಾಳೆ. ಯಾರು ಇವಳು?
ನನ್ ಮಗಳು.
ಗುಂಡ. ಆಕ್ಚುಲಿ ಇವಳು ಯಾರಪ್ಪ ಹೊಸಬ್ಳು ಅಂತ ಅನ್ಕೊಂಬಿಟ್ರಿ. ಇವಳ ಹೆಸರು ರಂಜಿತಾ ಅಂತ ಹೇಳ್ಬಿಟ್ಟು.
ನಾನು ಅವಾಗವಾಗ ಬಂದ್ ಬಂದ್ ಹೋಗ್ತಿರ್ತೀನಿ. ಅಡ್ವರ್ಟೈಸ್ಮೆಂಟ್.
ಓಕೆ, ಮತ್ತೆ ಹೇಳಿ ನಿನ್ನ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಹೇಳಿ. ತುಂಬಾ ದಿನ ಆದ್ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂತಿದ್ಯಾ, ಏನಾಗಿದೆ, ಹೇಗಿದೆ?
ಬಾಯಲ್ಲಿ ನೀರ್ ಬರ್ತಾ ಇದೆ.
ಬಾಯಲ್ಲಿ ತುಂಬಾ ದಿನ ಆದ್ಮೇಲೆ ಬಂದಿದೀವಲ್ವಾ?
ತಿಂದ್ಬಿಟ್ಟು ಆಮೇಲೆ ಹೇಳ್ತೀನಿ.
ತುಂಬಾ ದಿನ ಆಯ್ತು.
ತುಂಬಾನೇ ದಿನ ಆಯ್ತು.
ಆಕ್ಚುಲಿ ಏನಕ್ಕೆ ಬಂದಿರೋದು ಇವಾಗ ಶಿವಮೊಗ್ಗಕ್ಕೆ?
ಶಿವಮೊಗ್ಗಕ್ಕೆ ಮೀನ್ ಚಾಕ್ನ ತಿನ್ನಕ್ ಬಂದಿದ್ದು.
ನಿನ್ನಜ್ಜಿ.
ಆಮೇಲೆ ಇವ್ರದ್ದು ಮೊಬೈಲ್ ಸ್ಪೇಸ್ ಏನೇನೋ ತರೋದಿತ್ತು.
ಆಕ್ಚುಲಿ ನನ್ನ ಶಾಪಿಂದು ಸ್ವಲ್ಪ ಐಟಮ್ಸ್ ಗಿಟಮ್ಸ್ ತಗೊಂಡೋಗೋದಿದೆ, ಬಂದಿದ್ವಾ, ಹಾಗೆ ಇಲ್ಲಿಗೆ ಬಂದಿದ್ದೀವಿ. ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ನಾನು ಶಾಪಿಗೆ ಎಲ್ಲೆಲ್ಲಿ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ. Stay tune please. Okay, bye.
ಎರ್ತೋ ಬಂದಿದೆ ಎರ್ತೋ. ಇದನ್ನ ಮುಗಿತು ಫಸ್ಟ್.
ಹಾ ಹಾ?
ಏನಿಲ್ಲ.
ಏನೇನು?
ಏನಿಲ್ಲ.
ಅಲ್ಲಿ ಗುಂಡಿ ಇದೆ, ಬೀಳ್ಬೇಡ.
ಅಮ್ಮಿ ನನ್ ರೆಡಿ ಬಾ, ನಿಂದೆಲ್ಲ ರೆಡಿ ಆಗಿಲ್ಲ.
ಹಾ.
ನಿಂದೆಲ್ಲ ರೆಡಿ ಆಗಿಲ್ಲ.
ಶ್ರೇಯ, ಯಾವ ಬೈಕ್ ಸೌಂಡ್ ಅದು ಇವಾಗ ಹೋಗಿದ್ದು?
ನಿಮ್ ಡ್ಯಾಡಿದು ಯಾವ್ದು ಬೈಕ್?
ಇಂಥ ಸಿಗ್ತ.
ಅದೇ ಬೈಕ್.
ಅಪ್ಪ ಎತ್ಕೊಂಬ.
ನಿಂದು ಬಂತಲ್ಲ.
Die hard fan of this ಚಾಕ್ನ.
ಇನ್ನೊಂದು ಪ್ಲೇಟ್ ಹೇಳಲ್ಲ ಅಂದ್ರೆ?
ಹ್ಮ್ ಹ್ಮ್ ನಂಗೆ ಬೇಕು.
ನೀನು ಒಂದ್ ಹೇಳ, ಎರಡು ಹೇಳ?
ಎರಡು. ಚೆನ್ನಾಗಿದ್ಯಾ?
ಖಾರ.
ಯಾರು ಕಣ್ಣಾಕ್ಬೇಡಿ ಆಯ್ತಾ, ನನ್ನ ಮಗ್ಳಿಗೆ ಹೊಟ್ಟೆ ಹಾಳಾಗುತ್ತೆ ಅಲ್ಲ ಶ್ರೇಯಾ? ಹೇಳು.
ಯಾರಾದ್ರೂ ವೆಜ್ ಲವರ್ ಇದ್ರೆ ಪ್ಲೀಸ್ ಬೈಬೇಡಿ.
ಹ್ಮ್. ನೋಡಿ ಅಲ್ಲಿ.
ಸ್ಕಿನ್ ತರ ಇದೆ. ಅದು ತಿನ್ನೋಣ.
ಹಾ, ತಿನ್ನು.
ನುಂಗಿದ್ರು ಹೋಗ್ತಿಲ್ಲ.
ಅಲ್ಲ, ನೀನು ಈ ಥರ ಹಿಂಗೆ ಕುರಿದೆಲ್ಲ ಪೀಸಸ್ ತಿಂತೀಯಲ್ವಾ, ನಿಂಗೇನು ಬೇಜಾರಾಗಲ್ವಾ? ಅದಕ್ಕೂ ಮಮ್ಮಿ ಮಕ್ಕಳು ಎಲ್ಲ ಇರ್ತಾವ ತಾನೆ? ಮತ್ತೆ ಹಾ? ನಿಂಗೆ ಕುರಿ ಅಂದ್ರೆ ಇಷ್ಟ ಇಲ್ವಾ? ಶಿಪ್ ಅಂದ್ರೆ ಇಷ್ಟ ಇಲ್ವಾ? ಸಾಕು ಪ್ರಾಣಿ ಪಾಪ ಅಲ್ವಾ? ಹಾ?
ಸಾಕು ಪ್ರಾಣಿ ಅಲ್ಲ.
ಮತ್ತೆ ಪೆಟ್ ಅನಿಮಲ್ಲ? ಫಾರ್ಮ್ ಅನಿಮಲ್ಲ?
Farm animal.
Farm ಅನಿಮಲ್ಲ. ಮತ್ತೆ ಅದನ್ನೆಲ್ಲ ನೀನು ತಿಂತಿದ್ಯಲ್ವಾ, ನಿನ್ಗೊಂಚೂರು ಏನೋ ಅನ್ಸಲ್ವಾ? ಸರಿ ಸರಿ, ಆಯ್ತು.
ಇದನ್ನಂತೂ ಜೀವ ಅಂತೂ ತಿನ್ಬಾರ್ದು.
ಏಕೆ? ಏನು?
ಬ್ರೌನಿ.
ಬ್ರೌನಿ.
ಅವ್ರನ್ನ ತೋರಿಸಿ ಫಸ್ಟ್.
ಹಾ.
ಮ್ಯಾಮನ್ ತೋರಿಸಿ, ಡ್ಯಾಡನ್ ತೋರಿಸಿ, ನನ್ನ ತೋರಿಸಿ.
ಇವಳೆ ಇವಳೆ ಕುಳ್ಳಿ.
ನೀವು ಕೊಳ್ಳಿ.
ನಿದ್ದೆ ಮಾಡಿದ್ದೋಳು ಆಕ್ಟಿವ್ ಆಗಿ ಹೋಗ್ಬಿಟ್ಟ. ನಿದ್ದೆ ಹೋಯ್ತಾ?
ಇಲ್ಲ, ಕಣ್ಣಿಲ್ಲ ಯಾಕೋ ಉರಿತಿದೆ.
ಆಫ್ಟರ್ ಎ ಲಾಂಗ್ ಟೈಮ್ ಹೊರಗಡೆ ಬಂದಿದ್ದೀವಿ, ಏನ್ ಅನ್ನಿಸ್ತು?
ತುಂಬಾ ದಿನ ಆಯ್ತು ಬರ್ಬೇಕು ಅನ್ನಿಸ್ತು.
ಚಾಕ್ನ.
ಬರೀ ಹಾಸ್ಪಿಟ್ಲು, ಸ್ಕೂಲು, ಮನೆ, ಕೆಲಸ ನೋಡಿ.
ಚಾಕ್ನ ಅಂತೂ ಯಪ್ಪ, ಖಾರ ಕೇಳ್ಬಾರ್ದು.
ಕೇಳ್ಬಾರ್ದ? ನಾನ್ ಕೇಳ್ತೀನಿ. ಖಾರ.
ಯಪ್ಪ.
ಏನು?
ಯಪ್ಪ, ಇಷ್ಟಿಷ್ಟು ಖಾರ ಹಾಕಿದ್ರು. ಖಾರ ಬೇಡ ಅಂದ್ರೆ ಇಷ್ಟಿಷ್ಟು ಬೇಡ.
ಹೇಗಿತ್ತು?
Mind blowing.
Next?
Next ಇವಾಗ ನಂದು ಶಾಪ್ಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತಗೊಂಡು ಕೊಡೋದಕ್ಕೆ ಹೋಗೋದು.
ಈ ಚೆನ್ನಾಗಿಲ್ಲೇ ಹಿಂದೆ. ಅಯ್ಯೋ.
ಅಕ್ಕ ಇಲ್ಲಿ ಕೂತಿದ್ದಾಳೆ. ಇಲ್ಲಿ ಕೂತ್ಕೊಂಡು ಅಲ್ಲಿ ಇಟ್ಕೊಂಡು ತಿಂತಾಳಲ್ಲ ಶ್ರೇಯಾ?
ಹಂಗೆ.
ಅಲ್ಲಿ.
ತಲೆಬಿಸಿ ಇಲ್ದಿರೋ ಚಿಂತೆಗಳು ಸ್ಟಾರ್ಟ್ ಆಗೋದು.
ಹೌದು, ಗಂಡಸ್ರು ಯಾಕೆ ಹೇಳಿ ಮನೆ ಬಿಟ್ಟು ಹೊರಟು ಬಿಡೋದೆಲ್ಲ ಟೆನ್ಷನ್ ಆದ.
ಹಂಗಾರೆ ಹೆಣ್ಮಕ್ಳೆಲ್ಲ ಹೊರಡ್ಬಾರ್ದಾ?
ನೀವು ಹೊರಟು
ಹೇಳಿದ್ದು.
ಹಾ.
ಚಾಣ ಚಾಣ.
ಕರ್ಕೊಂಡು ಹೊರಗಡೆ ಬರಬೇಕು ಅಂತ ಹೇಳಿ.
ಹಂಗೆ.
ಮೈಂಡ್ ಫ್ರೀ.
ನಾವ್ ಆಕ್ಚುಲಿ ಗಾಂಧಿ ಬಜಾರ್ ಕಡೆ ಬಂದ್ಬಿಟ್ಟು ವರ್ಷ ಆಗಿತ್ತು.
10-11 ವರ್ಷದಿಂದ ಇಲ್ಲೇ ಸ್ಪೇರ್ ಎಲ್ಲ ತಗೊಂಡು ನನ್ನ ಶಾಪ್ಗೆ. ಇಲ್ಲಿ ಬೈಕ್ನ ನಿಲ್ಲಿಸಿ ಹೋಗ್ತಾ ಇರ್ತೀವಿ ಸೀದಾ ಕೆಲಸಕ್ಕೆ.
ನನ್ನನ್ನು ಕಟ್ಕೊಂಡ್ಮೇಲೆ ಬಿಟ್ಟೇ ಬಿಟ್ರು.
ಇವಳನ್ನ ಮದುವೆ ಆದಾಗ್ಲಿಂದ ನಾನು ಬರೋದು ಬಿಟ್ಬಿಟ್ಟೆ. ಯಾಕಂದ್ರೆ ಇವಳು ಬಂದ್ರೆ ಕಾಲು ನೋವು, ಅಲ್ಲಿ ನಡಿಯೋಕ್ಕಾಗಲ್ಲ, ಇಲ್ಲಿ ನಡಿಯೋಕ್ಕಾಗಲ್ಲ, ಬರೀ ಇವಳನ್ನೇ ನೋಡೋದು.
ಖರ್ಚು ಜಾಸ್ತಿ, ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗಲ್ಲ. ಇಲ್ಲಿಗೆ ಬಂದಿದ್ದೀವಿ. ಹಾ, ಏನಕ್ಕೆ?
ಮೊಬೈಲ್.
ಮೊಬೈಲ್.
ನೋಡು,
ಅವಳು ಚಿಕ್ಕಮ್ಮಂಗೆ ಯಾವಾಗಲೂ ಅವಳು ಜುಟ್ಟು ಸರಿ ಮಾಡೋದೇ ಕೆಲಸ.
ಎರಡು ಮೂರು ಮೂರು ಮಾಡ್ತೀಯಲ್ಲ, ಹೋದ್ರೆ ಒಂದು 10.